ನಟಿ ಭಾವನಾ ಅವರ ಮಗು ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಸುದ್ದಿ ಅಂದರೆ ಹೇಳ್ಬೋದು. ನಟಿ ಭಾವನಾ ಮಗು ಅವರು ಈಗ ತೀರಿ ಹೋಗಿದೆ ಅಂತ ವಿಚಾರ ಬರ್ತಾರಂಥದ್ದು ನಿಜ ಕೂಡ ಇದೊಂದು ಆಘಾತಕಾರಿ ಸುದ್ದಿ. ಮತ್ತು ನಟಿ ಭಾವನರಿಗೆ ಇದು ತಡೆದುಕೊಳ್ಳೋಕ್ಕಾಗದಿರೋಂಥದ್ದು ದೊಡ್ಡ ನೋವಿನ ಸುದ್ದಿ ಅಂದರೆ ಕೂಡ ಹೇಳ್ಬೋದು. ಯಾಕೆಂದರೆ ನಟಿ ಭಾವನಾ ಅವರು ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು ಇತ್ತೀಚೆಗೆ ಭಾವನಾ ಸುದ್ದಿಯಲ್ಲಿ ಕೂಡ ಇದ್ರು, ಮದುವೆ ಆಗದಲ್ಲೇ ಅವರು ಪ್ರೆಗ್ನೆಂಟ್ ಆದರು. ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟರು. ಅವರೊಂದು ಇದನ್ನು ಮಾಡ್ಕೊಂಡಿದ್ರು ಅಂತ ಸಹ ಹೇಳಿದರು. ಆ ಡಾಕ್ಟರ್ ವೈದ್ಯರ ಸಲಹೆ ಮೇರೆಗೆ ಮಾಡಿದರು ಅಂತ ಸಹ ಹೇಳಲಾಗುತ್ತೆ. ಅದ್ರ ಬಗ್ಗೆ ಅವರು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡಿದ್ದು, ತಾಯಿಯ ಇದನ್ನು ಸಹ ಹೇಳ್ಕೊಂಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಈ ರೀತಿ ಆಗಿರೋಂಥ ವಿಚಾರ ಕೇಳಿ ಭಾಳ ನೋವಾಗಿದೆ. ಮತ್ತು ಅಷ್ಟಲ್ಲದೆ ಎರಡು ಮಕ್ಕಳು ಅವರಿಗೆ ಹುಟ್ಟಿದಂತೆ, ಅದು ಒಂದು ಮಗುವಿಗೆ ಏಳು ತಿಂಗಳಲ್ಲಿ ಅದಕ್ಕೆ ಅನಾರೋಗ್ಯ ಕಾಣಿಸ್ಕೊಂಡಿತ್ತು ಅಂತ ಹೇಳಿ ಸದ್ಯ ಎಂಟು ತಿಂಗಳಲ್ಲಿ ಎರಡು ಮಗುವಿಗೂ ಸರ್ಜರಿ ಮಾಡಿದ್ದಾರೆ. ಅದರಲ್ಲಿ ಒಂದು ಮಗು ಈಗ ನಿನ್ನೆ ಏಕಾಏಕಿ ಕೊನೆ ಸೆಳೆದಿದೆ. ಯಾಕೆಂದರೆ ಅದು ಹೊಟ್ಟೆ ಏಳು ತಿಂಗಳು ಹೊಟ್ಟೆ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಅನಾರೋಗ್ಯ ಕಾಡಿತ್ತು ಅಂತ ಸಹ ಹೇಳಲಾಗ್ತದೆ. ಇದರಿಂದ ಸಾಕಷ್ಟು ಉಳಿಸೋಕ್ಕೆ ವೈದ್ಯರು ಸಹ ಸತತ ಹೋರಾಟ ಮಾಡಿದ್ರು ಸಹ ಅದನ್ನು ಉಳಿಸಲು ಸಾಧ್ಯವಾಗಿಲ್ಲ. ಒಂದೇ ಮಗುವನ್ನ ಉಳಿಸಲು ಸಾಧ್ಯವಾಗಿದೆ. ಈಗ ಒಂದು ಮಗು ತೀರೋಗಿದೆ ಎಂಬ ಕಾರಣಕ್ಕೆ ಭಾವನವರು ಕೂಡ ಕಣ್ಣೀರು ಹಾಕುತ್ತಿದ್ದಾರೆ.